AKASHVANI Madikeri. ಕಾರ್ಯಕ್ರಮ mahilaloka. ಶ್ರೋತೃಗಳೇ ನಮಸ್ಕಾರ. ಇವತ್ತಿನ mahilaloka ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಅಕ್ಕರೆಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕೇಳುಗರೆ, ಇಂದು ಗುರು ಪೂರ್ಣಿಮೆ ಸಂದರ್ಭದಲ್ಲಿ ಗುರುವಿನ ಮಹತ್ವದ ಕುರಿತು ಮಾತನಾಡುತ್ತಾರೆ ಕುಶಾಲನಗರದ ದೀಪಾ ತಿಲಕ್.
ಗುರುಪಾದೋದಕದಿಂದ ಸ್ಥೂಲ ದೇಹ ಶುದ್ಧಿ, ಗುರುಪಾದೋದಕದಿಂದ ಸ್ಥೂಲ ದೇಹ ಶುದ್ಧಿ, ಕ್ರಿಯಾಪಾದೋದಕದಿಂದ ಸೂಕ್ಷ್ಮ ದೇಹ ಶುದ್ಧಿ.
ನಮಸ್ಕಾರ. ಆಕಾಶವಾಣಿಯ ಎಲ್ಲ ಶ್ರೋತೃಗಳಿಗೆ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು.
ಕ್ರಿಯಾಪಾದೋದಕದಿಂದ ಸೂಕ್ಷ್ಮ ದೇಹ ಶುದ್ಧಿ, ಜ್ಞಾನ ಪಾದೋದಕದಿಂದ ಕಾರಣ ದೇಹ ಶುದ್ಧಿ. ಗುರುಪಾದೋದಕದಿಂದ ಸ್ಥೂಲ ದೇಹ ಶುದ್ಧಿ, ಗುರುಪಾದೋದಕದಿಂದ ಸ್ಥೂಲ ದೇಹ ಶುದ್ಧಿ.
ಗುರುಪೂರ್ಣಿಮೆಯ ನಿಮಿತ್ತ ಇವತ್ತು ನಾವು ಗುರುಗಳಂದ್ರೆ ಏನು, ಗುರುಗಳ ಮಹತ್ವ ಏನು ನಮ್ಮ ಜೀವನದಲ್ಲಿ, ಗುರುಪೂರ್ಣಿಮೆಯ ಮಹತ್ವ ಏನು, ಈ ವಿಷಯಗಳನ್ನು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಇವತ್ತಿನ ಈ ಧಾವಂತ ಜೀವನದಲ್ಲಿ ಆಧ್ಯಾತ್ಮಿಕ ಸಾಧನೆಯನ್ನು ಯಾರೆಲ್ಲ ಮಾಡ್ತಾ ಇದ್ದಾರೆ ಅವರಿಗೆಲ್ಲ ಗುರುಪೂರ್ಣಿಮೆ ಒಂದು ಅತ್ಯಂತ ಮಹತ್ವದ ದಿನ. ಗುರುತತ್ವವೇ ನಮಗೆ ನಿಜವಾಗ್ಲೂ ಚಿರಂತನ ಆನಂದ ಪ್ರಾಪ್ತಿಯ ಮಾರ್ಗವನ್ನು ತೋರಿಸುವಂಥದ್ದು. ಗುರುಪೂರ್ಣಿಮೆಯ ನಿಮಿತ್ತ ನಾವೆಲ್ಲರೂ ಕೂಡ ಗುರುಗಳ ಬಗ್ಗೆ ತಿಳ್ಕೊಳ್ಳೋದು ಅತ್ಯವಶ್ಯಕ ಆಗಿದೆ. ಆಷಾಢ ಮಾಸದ ಶುದ್ಧ ಹುಣ್ಣಿಮೆಗೆ ಗುರುಪೂರ್ಣಿಮೆ ಅಂತ ನಾವು ಹೇಳ್ತೇವೆ. ಈ ವರ್ಷ ಜುಲೈ ಹತ್ತನೇ ತಾರೀಕು ಗುರುಪೂರ್ಣಿಮೆ ಇದೆ. ಗುರುಪೂರ್ಣಿಮೆ ಅಂದರೆ ಗುರುಗಳ ಬಗ್ಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸುವಂಥ ದಿನ. ಹಾಗೆ ನೋಡೋದಾದರೆ ಗುರುಗಳು ಮತ್ತು ಭಗವಂತನಲ್ಲಿ ವ್ಯತ್ಯಾಸ ಇಲ್ಲ. ಗುರು ಅಂತ ಹೇಳಿದ್ರೆ ಭಗವಂತನ ಸಗುಣ ಸಾಕಾರ ರೂಪ. ಸಾಧನೆಯನ್ನು ಮಾಡುವಂಥ ಪ್ರತಿಯೊಂದು ಜೀವಕ್ಕೆ ಗುರುಗಳು ತತ್ವರೂಪದಲ್ಲಿ ನಿರಂತರವಾಗಿ ಅವ್ರ ಜೊತೆ ಇರ್ತಾರೆ ಮತ್ತು ಅವರಿಗೆ ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಾರೆ.
ನಮ್ಮ ಜೀವನದಲ್ಲಿ ನಮಗೆ ಅನಿಸುತ್ತೆ, ಅನೇಕ ಪ್ರಸಂಗದಲ್ಲಿ ಭಗವಂತ ನಮ್ಮ ರಕ್ಷಣೆಯನ್ನು ಮಾಡಿದ್ದಾನೆ, ನಮಗೋಸ್ಕರ ನಮ್ಮ ಮಾರ್ಗವನ್ನು ಸುಗಮ ಮಾಡಿದ್ದಾನೆ ಅಂತ. ಭಗವಂತ ಅವನ ಅನಂತ ಹಸ್ತಗಳಿಂದ ನಮಗೆ ಈ ಒಂದು ಮಾರ್ಗದರ್ಶನ, ಈ ಒಂದು ರಕ್ಷಣೆಯನ್ನು ನೀಡ್ತಾನೆ ಬಂದಿದ್ದಾನೆ. ಆದರೆ ಅದು ನಮ್ಮ ಅಲ್ಪ ಬುದ್ಧಿಗೆ ಗೊತ್ತಾಗೋದಿಲ್ಲ. ಅವರು ನಮಗೋಸ್ಕರ ಏನೆಲ್ಲ ಮಾಡಿದಾರೋ ಅದಕ್ಕೆ ನಾವು ಅವರಿಗೆ ಕೃತಜ್ಞತೆಯನ್ನು ಹೇಳ್ಬೋದಷ್ಟೇ. ನಿಜವಾದ ಕೃತಜ್ಞತೆ ಅಂತ ಹೇಳಿದರೆ ಗುರುಗಳು ಹೇಳಿರುವಂಥ ಸಾಧನೆಯನ್ನು ಭಾವಪೂರ್ಣವಾಗಿ, ಅಖಂಡವಾಗಿ, ಹಾಗೆ ತಳಮಳದಿಂದ ಮಾಡುವಂಥದ್ದು. ಹಾಗಾದರೆ ಗುರು ಅಂದರೆ ಏನು? ಗುರು ಅನ್ನೋ ಪದ ಗು ಮತ್ತು ರು ಈ ಎರಡು ಅಕ್ಷರದಿಂದ ಬಂದಿದೆ. ಗುಕಾರ ಅಂದರೆ ಅಜ್ಞಾನರೂಪಿ ಅಂಧಕಾರ, ಮತ್ತು ರುಕಾರ ಅಂದರೆ ಈ ಅಂಧಕಾರವನ್ನು ನಾಶ ಮಾಡುವಂಥ ಜ್ಞಾನರೂಪಿ ತೇಜಸ್ಸು. ಅಜ್ಞಾನರೂಪಿ ಅಂಧಕಾರವನ್ನು ಹೋಗಲಾಡಿಸಿ ಯಾರು ಜ್ಞಾನರೂಪಿ ತೇಜಸ್ಸನ್ನು ನೀಡ್ತಾರೋ ಅವರಿಗೆ ನಾವು ಗುರು ಅಂತ ಹೇಳ್ತೇವೆ. ಗುರುಗಳಿಗೆ ನಿಜವಾಗ್ಲೂ ಶಿಷ್ಯನ ಆಧ್ಯಾತ್ಮಿಕ ಉನ್ನತಿ ಆಗಬೇಕು. ಅದಕ್ಕೋಸ್ಕರ ಅವನಿಗೆ ಆಧ್ಯಾತ್ಮಿಕ ಸಾಧನೆಯನ್ನು ಹೇಳಿ ಹೇಳೋದು ಅಷ್ಟೇ ಅಲ್ಲ, ಅದನ್ನು ಅವನಿಂದನೂ ಕೂಡ ಮಾಡಿಸ್ಕೊಳ್ತಾರೆ. ಈ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡ್ತಾ ಇರಬೇಕಾದ್ರೆ ಅವನಿಗೆ ಅನೇಕ ಅನುಭೂತಿಗಳನ್ನು ಕೊಡ್ತಾರೆ. ಮತ್ತು ನಾನು ನಿನ್ನೊಟ್ಟಿಗೆ ಇದ್ದೀನಿ, ಈ ಒಂದು ಭರವಸೆ ಕೂಡ ಆ ಶಿಷ್ಯನಲ್ಲಿ ನಿರ್ಮಾಣ ಮಾಡ್ತಾ ಹೋಗ್ತಾರೆ. ಇಲ್ಲಿ ಗುರುಗಳಂತ ಹೇಳಿದ್ರೆ ಅವರ ಗಮನ ಕೇವಲ ಶಿಷ್ಯನ ಐಹಿಕ ಸುಖದ ಕಡೆ ಇರೋದಿಲ್ಲ, ಸಂಪೂರ್ಣವಾಗಿ ಶಿಷ್ಯನ ಆಧ್ಯಾತ್ಮಿಕ ಉನ್ನತಿ ಕಡೆ ಗುರುಗಳ ಗಮನ ಇರುತ್ತೆ. ಯಾಕೆಂತ ಹೇಳಿದ್ರೆ ಈ ಐಹಿಕ ಸುಖ ಸಂಪೂರ್ಣ ಪ್ರಾರಬ್ಧವನ್ನೇ ಅವಲಂಬಿಸಿರುತ್ತೆ. ಈ ಗುರು ಪರಂಪರೆ ಎಲ್ಲಿಂದ ಪ್ರಾರಂಭ ಆಯಿತು ನಾವು ನೋಡೋದಾದರೆ ಗುರು ಪರಂಪರೆಗೆ ಮೂಲ ಇಲ್ಲ, ಆದರೆ ಶಾಖೆ ಉಪಶಾಖೆಗಳಿದೆ. ಅನಾದಿ ಕಾಲದಿಂದ ನಡೆದು ಬಂದಿರುವಂಥ ಈ ಗುರು ಪರಂಪರೆ ಕೊನೆಗೆ ಈಶ್ವರನನ್ನು ತಲುಪುತ್ತೆ. ವೈಷ್ಣವ ಸಂಪ್ರದಾಯದಲ್ಲಿ ಗುರು ಶಿಷ್ಯ ಪರಂಪರೆ ಭಗವಾನ್ ವಿಷ್ಣು ಮತ್ತು ನಾರದರಿಂದ ಪ್ರಾರಂಭವಾಯಿತು ಅಂತ ಅವರು ಪರಿಗಣಿಸ್ತಾರೆ. ಶೈವ ಸಂಪ್ರದಾಯದಲ್ಲಿ ಶಿವನನ್ನು ಆದಿಗುರು ಅಂತ ಹೇಳ್ತಾರೆ. ನಾಥ ಪಂಥದಲ್ಲಿ ಗುರುಗಳಿಗೆ ಭಗವಂತನಿಗಿಂತಲೂ ಶ್ರೇಷ್ಠ ಸ್ಥಾನವನ್ನು ಕೊಟ್ಟಿದ್ದಾರೆ. ನಾಥಯೋಗಿಗಳು ಕೂಡ ಶಿವನನ್ನು ಆದಿಗುರು ಅಂತ ಪರಿಗಣಿಸ್ತಾರೆ. ಹಾಗಾಗಿ ಗುರು ಪರಂಪರೆಯ ಮೂಲ ನಮಗೆ ಸಿಗೋದಿಲ್ಲ. ಹಾಗೆ ಈ ಗುರುಗಳ ಮಹತ್ವ ಏನು ನಮ್ಮ ಜೀವನದಲ್ಲಿ ಅಂತ ಹೇಳಿದ್ರೆ, ಗುರುಗಳು ಶಿಷ್ಯನನ್ನು ಜನ್ಮ ಮೃತ್ಯು ಚಕ್ರದಿಂದ ಬಿಡುಗಡೆ ಮಾಡ್ತಾರೆ. ಹಾಗಾಗಿ ನಮ್ಮೆಲ್ಲರ ಜೀವನದಲ್ಲಿ ಗುರುಗಳಿಗೆ ಅಸಾಧಾರಣ ಮಹತ್ವ ಇದೆ. ನಮ್ಮ ದೈನಂದಿನ ಜೀವನದಲ್ಲಿ ನಾವು ತುಂಬ ಚಿಕ್ಕ ಪುಟ್ಟ ವಿಷಯಗಳಿಗೂ ಕೂಡ ಯಾರಾದರೂ ಒಬ್ಬರದು ಮಾರ್ಗದರ್ಶನವನ್ನು ಪಡೀತಾ ಇರ್ತೀವಿ. ಉದಾಹರಣೆಗೆ ನಮ್ಮ ಮನೆಯಲ್ಲಿ ದೂರದರ್ಶನ ಕೆಟ್ಟು ಹೋಯ್ತು ಅಂದರೆ ಅದನ್ನು ಯಾರು ರಿಪೇರಿ ಮಾಡ್ತಾರೆ ಅವ್ರ ಹತ್ರ ಹೋಗಿ ಮಾಡಿಸ್ಕೊಂಡು ಬರ್ತೇವೆ. ಅಥವಾ ನಾವು ಯಾವುದಾದ್ರೂ ಒಂದು ಅಪರಿಚಿತ ರಸ್ತೆಯಲ್ಲಿ ಹೋಗ್ತಾ ಇದ್ದಾಗ ನಮಗೆ ಯೋಗ್ಯ ಮಾರ್ಗ ಯಾವುದು ಅಂತ ಗೊತ್ತಾಗೋದಿಲ್ಲ. ಆಗ ಒಬ್ಬರನ್ನ ಕೇಳಿ ವಿಚಾರಿಸ್ತೇವೆ. ನಮಗೆ ಅನಾರೋಗ್ಯ ಆದಾಗ ವೈದ್ಯರ ಸಲಹೆಯನ್ನು ನಾವು ಪಡಿತೇವೆ. ಹೀಗೆ ಯಾವುದಾದ್ರೂ ಒಂದು ಪ್ರಶ್ನೆ ನಮಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನಾವು ಶಿಕ್ಷಕರ ಹತ್ರ ಹೋಗಿ ಕೇಳ್ಕೊಳ್ತೇವೆ. ಈಗ ಚಿಕ್ಕ ಚಿಕ್ಕ ವಿಷಯದಲ್ಲಿ ನಮಗೆ ಮಾರ್ಗದರ್ಶನ ಮಾಡೋರ ಬಗ್ಗೆ ನಮಗೆ ತುಂಬ ಮಹತ್ವ ಅನಿಸುತ್ತೆ. ಅವರು ನಮ್ಮ ಜೀವನದಲ್ಲಿ ನಮಗೆ ದೊಡ್ಡ ಸಹಾಯ ಮಾಡಿದರು ಅಂತ ನಮಗೆ ಅನಿಸುತ್ತೆ. ಆದರೆ ಈ ಜನ್ಮ ಮೃತ್ಯು ಚಕ್ರದಿಂದ ಬಿಡುಗಡೆಗೊಳಿಸುವಂಥ ಗುರುಗಳ ಮಹತ್ವ ಎಷ್ಟಿರ್ಬೋದು, ಇದನ್ನು ನಾವು ಕಲ್ಪನೆ ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಗುರುಗಳ ಮಹಿಮೆಯನ್ನು ಶಬ್ದದಲ್ಲಿ ವರ್ಣಿಸಲಿಕ್ಕೆ ಸಾಧ್ಯನೇ ಇಲ್ಲ. ಗುರುಗಳು ಒಬ್ಬ ಶಿಲ್ಪಿಯ ರೀತಿ ಒಂದು ಶಿಲೆಯನ್ನು ಕೆತ್ತಿ ಶಿಲ್ಪವನ್ನು ಹೇಗೆ ತಯಾರಿಸ್ತಾರೋ, ಆ ಶಿಲೆಯಲ್ಲಿ ಯಾರಿಗೆ ಮೂರ್ತಿ ಕಾಣಿಸುತ್ತೋ ಅದರಲ್ಲಿನ ಒಂದು ಅನವಶ್ಯಕ ಭಾಗಗಳನ್ನು ತೆಗೆದು ಅದಕ್ಕೆ ಆಕಾರವನ್ನು ನೀಡ್ತಾನೋ ಮತ್ತು ಮೂರ್ತಿಯನ್ನು ಕೆತ್ತುತ್ತಾನೋ, ಅದೇ ರೀತಿ ಗುರುಗಳು ಸಹ ನಮ್ಮ ಜೀವನದಲ್ಲಿನ ದೋಷ, ಅಹಂ, ಮಾಯೆಯ ಆವರಣವನ್ನು ದೂರ ಮಾಡಿ ಶಿಷ್ಯನ ಆಂತರ್ಯದಲ್ಲಿರುವಂಥ ಈಶ್ವರಿ ತತ್ವವನ್ನು ಜಾಗೃತಗೊಳಿಸ್ತಾರೆ. ಕೊನೆಗೆ ತನ್ನ ಶಿಷ್ಯನನ್ನು ತನ್ನ ಸಮಾನವಾಗಿ ಮಾಡಿಬಿಡ್ತಾರೆ. ಹೀಗೆ ನಮಗೆ ಬೇರೆ ಎಲ್ಲಿ ಕೂಡ ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೇಗೆ ಸ್ಪರ್ಶಮಣಿ ಕಬ್ಬಿಣವನ್ನು ಚಿನ್ನವಾಗಿ ಮಾಡಿಬಿಡುತ್ತೆ, ಆದರೆ ಇನ್ನೊಂದು ಸ್ಪರ್ಶಮಣಿಯನ್ನು ತಯಾರು ಮಾಡೋದಿಲ್ಲ. ಕಲ್ಪತರು ಕೂಡ ನಮಗೇನು ಬೇಕೋ ಅದೆಲ್ಲ ನೀಡುತ್ತೆ, ಆದರೆ ಅದಕ್ಕೂ ಕೂಡ ನಾವು ಪ್ರಾರ್ಥನೆ ಮಾಡಬೇಕಾಗತ್ತೆ. ಅದಾದ ಮೇಲೇ ಕಲ್ಪತರು ಕೂಡ ನಮಗೆ ವರವನ್ನು ನೀಡ್ತದೆ. ಗುರುಗಳು ಮಾತ್ರ ಶಿಷ್ಯನನ್ನು ತನ್ನ ಸಮಾನವಾಗಿ ಮಾಡಿಬಿಡ್ತಾರೆ. ಹಾಗೆ ನಮಗೆ ತಂದೆ ತಾಯಿ ನಮಗೆ ಜನ್ಮವನ್ನು ನೀಡ್ತಾರೆ, ಆದರೆ ಗುರುಗಳು ನಮ್ಮನ್ನು ಜನ್ಮ ಮೃತ್ಯು ಚಕ್ರದಿಂದ ಬಿಡುಗಡೆ ಮಾಡ್ತಾರೆ. ಗುರುಗಳೇ ಶಿಷ್ಯನ ಪ್ರಚಂಡ ಶಕ್ತಿಯಾಗಿದ್ದಾರೆ. ಗುರು ಅಂದರೆ ಕೇವಲ ದೇಹಧಾರಿ ವ್ಯಕ್ತಿಯಲ್ಲ, ಅವರು ಸರ್ವವ್ಯಾಪಿ ತತ್ವವಾಗಿದ್ದಾರೆ. ಗುರುಗಳು ಬಾಹ್ಯತಃ ಬೇರೆ ಬೇರೆ ಇದ್ದಾರೆ ಅಂತ ಅನ್ಸಿದ್ರೂ ಕೂಡ ಆಂತರ್ಯದಿಂದ, ಅಂದರೆ ಒಳಗಡೆಯಿಂದ ಒಂದೇ ಆಗಿರ್ತಾರೆ. ಕೆಲವರಿಗೆ ಅನಿಸುತ್ತೆ, ನಾನು ಮೊದಲು ಒಂದು ಗುರುಗಳ ಉಪಾಸನೆಯನ್ನು ಮಾಡ್ತಾ ಇದ್ದೆ, ಈಗಲೂ ಅದನ್ನೇ ಮಾಡ್ತಾ ಇದ್ದೀನಿ, ಅದು ಯೋಗ್ಯ ಇದೆಯಾ, ಇದರಿಂದ ಮೊದಲಿನ ಗುರುಗಳು ಕೋಪ ಮಾಡ್ಕೊಳ್ತಾರ ನನ್ನ ಮೇಲೆ, ಹೀಗೆ ಅನಿಸೋ ಸಾಧ್ಯತೆ ಇದೆ. ಆದರೆ ಇಲ್ಲಿ ನಾವು ಗಮನದಲ್ಲಿಡಬೇಕಾಗಿರೋ ಅಂಶ ಅಂದರೆ ಗುರುತತ್ವ ಒಂದೇ ಆಗಿರುತ್ತೆ. ಹೇಗೆ ಆಕಳಿನ ಎಲ್ಲ ಕೆಚ್ಚಲಿನಿಂದ ಒಂದೇ ರೀತಿಯಲ್ಲಿ ಶುದ್ಧ ನಿರ್ಮಲ ಹಾಲು ಬರುತ್ತೋ, ಅದೇ ರೀತಿ ಪ್ರತಿಯೊಬ್ಬ ಗುರುವಿನಲ್ಲಿ ಕೂಡ ಗುರುತತ್ವ ಒಂದೇ ಆಗಿರುತ್ತೆ. ಅವರಿಂದ ಬರುವಂತಹ ಆನಂದದ ಲಹರಿಗಳು ಕೂಡ ಸಮಾನವಾಗಿರುತ್ತೆ. ಹಿಂದೂ ಧರ್ಮದಲ್ಲಿ ಅನೇಕ ಸಾಧನಾ ಮಾರ್ಗಗಳನ್ನು ಹೇಳಿದ್ದಾರೆ. ಉದಾಹರಣೆಗೆ ಜ್ಞಾನ ಮಾರ್ಗ, ಕರ್ಮ ಮಾರ್ಗ, ಭಕ್ತಿ ಮಾರ್ಗ ಇತ್ಯಾದಿಗಳು. ಯಾವುದೇ ಮಾರ್ಗದಿಂದ ಸಾಧನೆಯನ್ನು ಮಾಡಿದರೂ ಕೂಡ ಒಂದು ನಿರ್ದಿಷ್ಟ ಹಂತದ ತನಕ ಆಧ್ಯಾತ್ಮಿಕ ಉನ್ನತಿಯಾಗುತ್ತೆ. ಆದರೆ ಸಾಧನೆ ಪೂರ್ಣತ್ವ ಆಗಬೇಕಂದ್ರೆ ಕೇವಲ ಗುರುಗಳ ಕೃಪೆಯಿಂದಲೇ ಸಾಧ್ಯ ಆಗುತ್ತೆ. ಹಾಗಾಗಿ ಗುರುಗಳನ್ನು ಬಿಟ್ಟು ನಮಗೆ ಬೇರೆ ತಾರಣೋಪಾಯ ಇಲ್ಲ. ಅಂದರೆ ಗುರುಗಳಿಲ್ಲದೆ ಮುಂದಿನ ಪ್ರಗತಿ ಆಗೋದಿಲ್ಲ ಅಂತ ನಮ್ಮ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಗುರುಗಳ ಸಾಮರ್ಥ್ಯ ಎಷ್ಟು ಅಂತ ಹೇಳಿದ್ರೆ, ಬ್ರಹ್ಮಾಂಡದಲ್ಲಿ ಯಾವುದೇ ವಿಷಯ ಗುರುಗಳಿಗೆ ಅಸಾಧ್ಯ ಅಂತ ಅನಿಸೋದಿಲ್ಲ. ಗುರುಗಳು ತನ್ನ ಶಿಷ್ಯನಿಗೆ ಯಾವುದೇ ರೀತಿಯಲ್ಲಿ ಏನೂ ಕಡಿಮೆ ಆಗದ ಹಾಗೆ ನೋಡ್ಕೊಳ್ತಾರೆ. ಅವರು ಯಾವಾಗಲೂ ಕೂಡ ಶಿಷ್ಯನ ಕಲ್ಯಾಣವನ್ನೇ ಮಾಡ್ತಾ ಇರ್ತಾರೆ. ಒಂದು ವೇಳೆ ಶಿಷ್ಯನಿಗೆ ಸಂಕಟ ಬಂದರೂ ಕೂಡ ಆ ಸಂಕಟದಲ್ಲಿ ನಮ್ಮನ್ನು ಸಂಭಾಳಿಸೋರು ಅಥವಾ ಆ ಅಡಚಣೆಗಳನ್ನು ಎದುರಿಸಲಿಕ್ಕೆ ನಮಗೆ ಬಲವನ್ನು ನೀಡೋರು ಯಾರು ಅಂದರೆ ಅದು ಕೇವಲ ಗುರುಗಳು ಮಾತ್ರ. ಭಾಳಷ್ಟು ಬಾರಿ ಅಡಚಣೆಗಳು ಅಥವಾ ಸಂಕಟಗಳು ಬಂದಾಗ ನಾವು ದೇವರನ್ನು ದೂಷಿಸ್ತೇವೆ. ದೇವರು ಯಾಕೆ ನನ್ನ ಜೀವನದಲ್ಲಿ ಹೀಗೆ ಮಾಡ್ದ ಇಂಥ ಪ್ರಶ್ನೆ ಹಲವು ಬಾರಿ ಕಾಡುತ್ತೆ. ಆದರೆ ನಾವಿಲ್ಲಿ ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ ಅದನ್ನು ಗಮನದಲ್ಲಿಡಬೇಕು. ಏನಂದರೆ ನಮ್ಮ ಜೀವನದಲ್ಲಿ ಬರುವಂಥ ಅಡಚಣೆಗಳು, ಸಂಕಟಗಳು ಇದ್ಯಾವುದೂ ಕೂಡ ದೇವರು ಮಾಡೋದಲ್ಲ, ಅದೆಲ್ಲವೂ ಕೂಡ ನಮ್ಮ ಕರ್ಮಗಳ ಫಲನೇ ಆಗಿರುತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ಕರ್ಮಫಲ ಸಿದ್ಧಾಂತವನ್ನು ಹೇಳಿದ್ದಾರೆ. ನಾವು ಮಾಡಿದಂತಹ ಪ್ರತಿಯೊಂದು ಫಲ ಆ ವ್ಯಕ್ತಿ ಭೋಗಿಸಬೇಕಾಗತ್ತೆ. ಆದರೆ ಗುರುಗಳು ಆ ಪ್ರಾರಬ್ಧವನ್ನು ಸಹಿಸುವ ಶಕ್ತಿಯನ್ನು ನೀಡಿ ಆ ಎಲ್ಲ ಸಂಕಟಗಳನ್ನು ಪಾರು ಮಾಡಲಿಕ್ಕೆ ನಮಗೆ ಶಕ್ತಿಯನ್ನು ಕೂಡ ನೀಡ್ತಾರೆ. ಹಾಗಿದ್ದಾಗ ಗುರುಗಳಲ್ಲಿ ನಾವು ಏನನ್ನು ಬೇಡಬೇಕು? ಪ್ರತಿಯೊಂದು ವಿಚಾರವೂ ಕೂಡ ಸಾಮರ್ಥ್ಯಶಾಲಿ, ಸರ್ವಶಕ್ತಿಶಾಲಿ, ಸರ್ವಜ್ಞಾನಿ, ಸರ್ವವ್ಯಾಪಿ ಗುರುಗಳಿಗೆ ತಿಳಿದಿರುತ್ತೆ. ಇದು ನಾವು ಯಾವಾಗಲೂ ಗಮನದಲ್ಲಿಡಬೇಕು. ನಮ್ಮ ಭೂತಕಾಲ ಇರ್ಬೋದು, ವರ್ತಮಾನ ಕಾಲ ಅಥವಾ ಭವಿಷ್ಯತ್ ಕಾಲ ಎಲ್ಲವೂ ಕೂಡ ಗುರುಗಳಿಗೆ ಗೊತ್ತಿರುತ್ತೆ. ನಮ್ಮಲ್ಲಿ ಪಾತ್ರತೆ ಇತ್ತು ಅಂತ ಆದಲ್ಲಿ ನಾವು ಏನೂ ಕೇಳದಿದ್ರೂ ಸಹ ಗುರುಗಳದನ್ನು ಖಂಡಿತವಾಗ್ಲೂ ನಮಗೆ ನೀಡ್ತಾರೆ. ನಮಗೇನು ಅವಶ್ಯಕತೆ ಇದೆ, ಏನು ಉಪಯುಕ್ತ ಆಗಿದೆ, ಅದು ನಮಗಿಂತ ಹೆಚ್ಚು ಗುರುಗಳಿಗೆ ತಿಳಿದಿರುತ್ತೆ. ಅವರು ನಿರಂತರವಾಗಿ ನಮ್ಮ ಹಿತಕ್ಕೋಸ್ಕರನೇ ಚಡಪಡಿಸ್ತಾ ಇರ್ತಾರೆ. ಆದರೂ ನಮಗೆ ಗುರುಗಳ ಅಥವಾ ಗುರುಸೇವೆಯ ನಿರಂತರ ಧ್ಯಾನ, ಧ್ಯಾಸ ನಾವು ಬೇಡಬೇಕಾಗತ್ತೆ. ಸದಾ ನಿಮ್ಮ ಒಂದು ಗುರುಸೇವೆಯ ಪಾತ್ರತೆ, ಯೋಗ್ಯತೆ ನನಗೆ ನೀಡಿ, ಹೀಗೇನೇ ಬೇಡಬೇಕು. ಶಾಶ್ವತವಾಗಿರುವಂಥ ಆನಂದವನ್ನು ಕೊಡೋದು ಗುರುಗಳ ನಿಜವಾದ ಕಾರ್ಯ. ಆದರೆ ಪ್ರಾರಬ್ಧದಿಂದ ನಮ್ಮ ದುಃಖವನ್ನು ಸಹಿಸಬೇಕಾದ್ರೆ ಆ ದುಃಖವನ್ನು ಸಹಿಸುವ ಶಕ್ತಿಯನ್ನು ಗುರುಗಳು ಖಂಡಿತವಾಗ್ಲೂ ನೀಡ್ತಾರೆ. ಹಾಗಾಗಿ ನಾವು ಗುರುಗಳಲ್ಲಿ ನನ್ನ ಪ್ರಾರಬ್ಧವನ್ನು ನಷ್ಟ ಮಾಡಿ ಹೀಗೆ ಬೇಡೋದಕ್ಕಿಂತ ಈ ಪ್ರಾರಬ್ಧವನ್ನು ಸಹಿಸಲಿಕ್ಕೆ ನನಗೆ ಶಕ್ತಿ ಕೊಡಿ ಅಂತ ನಾವು ಬೇಡ್ಕೊಳ್ಬೋದು.
ಈ ಗುರುಕೃಪೆ ಹೇಗೆ ಕಾರ್ಯ ಮಾಡುತ್ತೆ ಅಂತ ಹೇಳಿದ್ರೆ, ಗುರುಗಳು ಪ್ರತಿಯೊಂದು ಕಾರ್ಯವನ್ನು ಅವರು ಮಾಡಿಸ್ಕೊಳ್ತಾ ಇರ್ತಾರೆ. ಗುರುಗಳ ಒಂದು ಕಾರ್ಯ ಹೇಗೆ ಅಂದರೆ ಸಂಕಲ್ಪ ಮತ್ತು ಅಸ್ತಿತ್ವ, ಇದ್ರ ಮೂಲಕ ಕಾರ್ಯ ಮಾಡ್ತಾ ಇರುತ್ತೆ. ಸಂಕಲ್ಪ ಅಂದರೆ ಇಂತಹ ಒಂದು ವಿಷಯ ನಡೀಲಿ ಅನ್ನೋ ಒಂದು ವಿಚಾರ ಗುರುಗಳ ಮನಸ್ಸಿನಲ್ಲಿ ಬಂದರೆ ಅದು ತನ್ನಿಂದ ತಾನೇ ಘಟಿಸುತ್ತೆ. ಹಾಗೆಯೇ ಶಿಷ್ಯನ ಆಧ್ಯಾತ್ಮಿಕ ಉನ್ನತಿಯಾಗಲಿ ಅನ್ನೋ ಒಂದು ಸಂಕಲ್ಪ ಗುರುಗಳ ಮನಸ್ಸಿಗೆ ಬಂದರೆ ಆಯಿತು, ಶಿಷ್ಯನ ನಿಜವಾದ ಉನ್ನತಿ ಆಗುತ್ತೆ. ಇದನ್ನೇ ಗುರುಕೃಪೆ ಅಂತ ಹೇಳ್ತಾರೆ. ಇನ್ನು ಅಸ್ತಿತ್ವ ಅಂತ ಹೇಳಿದ್ರೆ, ಅಸ್ತಿತ್ವ ಈ ಹಂತದಲ್ಲಿ ಮನಸ್ಸಿನಲ್ಲಿ ಸಂಕಲ್ಪವನ್ನು ಕೂಡ ಮಾಡೋ ಅವಶ್ಯಕತೆ ಇಲ್ಲ. ಗುರುಗಳು ಕೇವಲ ಅವರ ಒಂದು ಅಸ್ತಿತ್ವದಿಂದ ಅಥವಾ ಅವರ ಸತ್ಸಂಗದಿಂದ ಶಿಷ್ಯನ ಸಾಧನೆ ಮತ್ತು ಉನ್ನತಿಯನ್ನು ಮಾಡಿಸ್ಕೊಳ್ತಾರೆ. ಹಾಗಾಗಿ ಗುರುತತ್ವ ಎರಡು ಹಂತದಲ್ಲಿ ಕಾರ್ಯ ಮಾಡ್ತಾ ಇರುತ್ತೆ. ಇಷ್ಟೆಲ್ಲ ನಾವು ಗುರುಗಳ ಬಗ್ಗೆ ತಿಳ್ಕೊಂಡ್ವಿ. ಹಾಗಾಗಿ ಗುರುಗಳ ಕೃಪೆ ಆಗಬೇಕಾದ್ರೆ ನಾವೇನು ಮಾಡಬೇಕು? ಹೀಗೆ ನಮ್ಮೆಲ್ರಿಗೂ ಒಂದು ಪ್ರಶ್ನೆ ಬಂದಿರ್ಬೋದು. ಗುರುಪ್ರಾಪ್ತಿ ಮತ್ತು ಗುರುಕೃಪೆ ಆಗಲಿಕ್ಕೆ ನಾವು ಉತ್ತಮ ಶಿಷ್ಯರಾಗಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಅಧ್ಯಾತ್ಮದ ಒಂದು ವೈಶಿಷ್ಟ್ಯ ಅಂತ ಹೇಳಿದ್ರೆ, ನಾವಾಗಿ ಗುರುಗಳನ್ನು ಮಾಡಿಕೊಳ್ಳಿಕ್ಕೆ ಇರೋದಿಲ್ಲ, ಗುರುಗಳು ಶಿಷ್ಯ ಅಂತ ನಮ್ಮನ್ನು ಸ್ವೀಕಾರ ಮಾಡೋದಿರುತ್ತೆ. ಹಾಗಾಗಿ ನಾವು ಉತ್ತಮ ಶಿಷ್ಯನಾಗಲಿಕ್ಕೆ ಗುರುಗಳಿಗೆ ಏನು ಇಷ್ಟ ಆಗುತ್ತೆ ಅದನ್ನು ನಾವು ಮಾಡಬೇಕು. ಹಾಗೆ ಅದನ್ನು ತಳಮಳದಿಂದ ಮಾಡಬೇಕಾಗಿರುತ್ತೆ. ಗುರುಗಳು ಅಥವಾ ಸಂತರ ಕಾರ್ಯ ಏನು ಅಂತ ಹೇಳಿದ್ರೆ, ಇಡೀ ಸಮಾಜಕ್ಕೆ ಅಧ್ಯಾತ್ಮದ ಒಂದು ಮಾಧುರ್ಯವನ್ನು ನೀಡಿ ಸಾಧನೆಯನ್ನು ಮಾಡಲಿಕ್ಕೆ ಉದ್ಯುಕ್ತ ಮಾಡೋದೇ ಗುರುಗಳ ಕಾರ್ಯ. ಚುಟುಕಾಗಿ ಹೇಳಬೇಕಂದ್ರೆ ಅಧ್ಯಾತ್ಮ ಪ್ರಸಾರ ಮಾಡೋದೇ ಗುರುಗಳ ಕಾರ್ಯ. ಹಾಗಾಗಿ ನಾವು ಕೂಡ ಅಧ್ಯಾತ್ಮದ ಪ್ರಸಾರದ ಕಾರ್ಯದಲ್ಲಿ ನಾವು ನಮ್ಮನ್ನು ತೊಡಗಿಸ್ಕೊಂಡ್ರೆ ಗುರುಗಳಿಗೆ ಇವನು ನನ್ನವನು ಅಂತ ಅನಿಸುತ್ತೆ. ಅಲ್ಲಿಂದ ಗುರುಗಳ ಕೃಪೆ ಪ್ರಾರಂಭ ಆಗುತ್ತೆ. ಸಾಮಾನ್ಯವಾಗಿ ಶಿಕ್ಷಕರು ಮತ್ತು ಗುರುಗಳು ಇಬ್ಬರು ಒಂದೇ ಅಂತ ಕಲ್ಪನೆ ಇರುತ್ತೆ. ಆದರೆ ಹಾಗಿರೋದಿಲ್ಲ. ಶಿಕ್ಷಕರು ಅವರ ಶುಲ್ಕವನ್ನು ನೀಡಿದ ತಕ್ಷಣ ವಿದ್ಯಾರ್ಥಿ ಮತ್ತು ಶಿಕ್ಷಕರ ಲೆಕ್ಕ ಪೂರ್ಣ ಆಗುತ್ತೆ. ಆದರೆ ಗುರುಗಳು ಆತ್ಮಜ್ಞಾನವನ್ನು ನೀಡೋದ್ರಿಂದ ಗುರುಗಳಿಗೋಸ್ಕರ ನಾವು ಏನು ಮಾಡಿದ್ರೂ ಕೂಡ ಅದು ಅಲ್ಪನೇ ಇರುತ್ತೆ. ಇಂತಹ ಗುರುಗಳ ಮಹಾನತೆ ಅಂತ ಹೇಳಿದ್ರೆ ಶಿಷ್ಯನಿಗೆ ಮೋಕ್ಷ ಪ್ರಾಪ್ತಿಯನ್ನು ಕೂಡ ಮಾಡಿಕೊಡ್ತಾರೆ. ಇಡೀ ಜಗತ್ತಿನಲ್ಲಿ ನಿಜವಾದ ಸಂಬಂಧ ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಅದು ಗುರು ಶಿಷ್ಯ ಸಂಬಂಧ ಮಾತ್ರ. ಗುರುಗಳ ಮಹತ್ವ ಒಮ್ಮೆ ಮನವರಿಕೆ ಆಯಿತು ಅಂದರೆ ನರನಿಂದ ನಾರಾಯಣ ಆಗಲಿಕ್ಕೆ ತಡ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಗುರುಗಳು ದೇವರ ಪ್ರತ್ಯಕ್ಷ ರೂಪನೇ ಆಗಿರ್ತಾರೆ. ಗುರುಗಳನ್ನು ಯಾರು ಸ್ವೀಕಾರ ಮಾಡ್ತಾರೋ ಅವರನ್ನು ದೇವತೆಗಳು ಕೂಡ ಸ್ವೀಕಾರ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಸಹಜವಾಗಿ ಆ ವ್ಯಕ್ತಿಯ ಕಲ್ಯಾಣ ಆಗುತ್ತೆ. ಇಂತಹ ಒಂದು ಕಲ್ಯಾಣಕಾರಕ ಮಾರ್ಗವನ್ನು ಅನುಸರಿಸೋದೇ ಮನುಷ್ಯ ಜನ್ಮದ ನಿಜವಾದ ಉದ್ದೇಶ ಆಗಿರಬೇಕು.
ಆದರೆ ಪ್ರಸ್ತುತ ಮನುಷ್ಯನ ಜೀವನದ ಒಂದು ಸರ್ವೇ ಸಾಮಾನ್ಯ ಉದ್ದೇಶ ಏನಾಗಿರುತ್ತೆ? ಅವನು ಒಂದು ಒಳ್ಳೆ ಶಿಕ್ಷಣ ಸಿಕ್ತು, ಒಂದೊಳ್ಳೆ ನೌಕರಿ ಸಿಕ್ತು, ಅವನೊಂದು ಒಳ್ಳೆ ಮನೆ ಅಥವಾ ಬಂಗ್ಲೆ ಕಟ್ಟಿದ್ದಾನೆ, ಅವನ ಹತ್ರ ಒಳ್ಳೆ ಗಾಡಿ ಇದೆ, ಇಷ್ಟಿದ್ರೆ ವಾಸ್ತವದಲ್ಲಿ ಅವನ ಒಂದು ಜನ್ಮ ಸಾರ್ಥಕ ಆಯಿತು ಅಂತ ನಾವು ಭಾವಿಸ್ತೇವೆ. ಆದರೆ ವಾಸ್ತವದಲ್ಲಿ ಈಶ್ವರ ಪ್ರಾಪ್ತಿಯೇ ಮನುಷ್ಯ ಜನ್ಮದ ನಿಜವಾದ ಧ್ಯೇಯ. ಆವಾಗಲೇ ಮನುಷ್ಯ ಜನ್ಮದ ಸಾರ್ಥಕತೆ ಕೂಡ ಆಗ್ತದೆ. ಈ ಸಾರ್ಥಕತೆಯನ್ನು ಮಾಡಿಕೊಡೋದು ಗುರುಗಳು. ಗುರುಗಳು ಒಬ್ಬ ಸರ್ವೇ ಸಾಮಾನ್ಯ ಜೀವನವನ್ನು ಮೋಕ್ಷದೆಡೆಗೆ ಕರ್ಕೊಂಡೋಗ್ಲಿಕ್ಕೆ ಸಾಧ್ಯ. ನಾವೆಲ್ಲ ಕೇಳಿದ್ದೇವೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುಕೃಪಾಹಿ ಕೇವಲಂ ಶಿಷ್ಯ ಪರಮ ಮಂಗಲಂ, ಗುರುವಿನಃ ಜ್ಞಾನವಿಲ್ಲ. ಹೀಗೆ ಯಾಕೆ ಹೇಳ್ತಾರೆ ಅಂದರೆ, ಸದ್ಗುರುಗಳು ಸಿಕ್ಕದಲೇ ಇದ್ದರೆ ಮೋಕ್ಷಕ್ಕೆ ಹೋಗಲು ಸಾಧ್ಯನೇ ಇಲ್ಲ. ಆದ್ದರಿಂದ ಮೊದಲು ಅವರ ಚರಣಗಳನ್ನು ಹಿಡಿಬೇಕು, ಅಂದರೆ ಅವರ ಕೃಪೆಯನ್ನು ಸಂಪಾದನೆ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಗುರುಗಳು ಮನಸ್ಸು ಮಾಡಿದರೆ ಕ್ಷಣಾರ್ಧದಲ್ಲಿ ಶಿಷ್ಯನನ್ನು ಮೋಕ್ಷಕ್ಕೆ ಅಧಿಕಾರಿಯನ್ನಾಗಿ ಮಾಡಿಬಿಡ್ತಾರೆ. ಸದ್ಗುರುಗಳ ಮಹಿಮೆ ಎಷ್ಟು ಇದೆ ಅಂತ ಹೇಳಿದ್ರೆ, ಆಗಲೇ ಹೇಳಿದಾಗೆ ಒಂದು ಪಾರಸಮಣಿ ಕಬ್ಬಿಣವನ್ನು ಚಿನ್ನವನ್ನಾಗಿ ಮಾಡಿಸುತ್ತಲ್ಲ, ಆ ಉಪಮೆನೂ ಕೂಡ ಸಾಕಾಗೋದಿಲ್ಲ. ಅದಕ್ಕಿಂತಲೂ ಶೀಘ್ರವಾಗಿ ಗುರುಗಳು ಶಿಷ್ಯನನ್ನು ಉದ್ಧಾರ ಮಾಡಿಬಿಡ್ತಾರೆ. ಹಾಗೆ ಒಂದು ಸಾಧನೆಯ ಯಥಾರ್ಥ ಜ್ಞಾನವನ್ನು ಕೂಡ ಗುರುಗಳು ನೀಡ್ತಾರೆ. ಪ್ರಸ್ತುತ ನಾವು ಬಹುತೇಕರು ನಮ್ಮ ದೈನಂದಿನ ಜೀವನ ಅತ್ಯಂತ ಪರದಾಟದಲ್ಲಿ, ಕಿರಿಕಿರಿಯಲ್ಲೇ ತುಂಬಿಕೊಂಡ್ಬಿಟ್ಟಿದ್ದೇವೆ. ಜೀವನದಲ್ಲಿ ಮನಃಶಾಂತಿ, ಆನಂದವನ್ನು ಪಡೆದಕ್ಕೋಸ್ಕರ ನಿರ್ದಿಷ್ಟವಾಗಿ ನಾವು ಏನು ಮಾಡಬೇಕು, ಹೇಗೆ ಮಾಡಬೇಕು, ಇದು ಎಷ್ಟೋ ಜನಕ್ಕೆ ನಮಗೆ ಗೊತ್ತಿರೋದಿಲ್ಲ. ಗುರುಗಳು ಯಾವ ಸಾಧನೆಯನ್ನು ಮಾಡಿದರೆ ಈ ಒಂದು ಕಿರಿಕಿರಿ, ಈ ಪರದಾಟ ನಾವೇನು ಜೀವನದಲ್ಲಿ ಮಾಡ್ತಾ ಇದ್ದೀವಿ ಅದರಿಂದ ಹೊರಗಡೆ ತೆಗಿತಾರೆ. ಅಂದರೆ ಇವತ್ತಿನ ಸಮಾಜ ಕ್ರಮೇಣ ಗುರುಗಳು, ಅಧ್ಯಾತ್ಮ ಇದರಿಂದ ತುಂಬ ದೂರ ಹೋಗ್ತಾ ಇದೆ. ತಂದೆ ಪುತ್ರನಿಗೆ ಜನ್ಮ ಕೊಡ್ತಾರೆ, ಆದರೆ ಗುರುಗಳು ಅವನನ್ನು ಜನನ ಮರಣ ಚಕ್ರದಿಂದ ಬಿಡುಗಡೆ ಮಾಡಿಸ್ತಾರೆ. ಹಾಗಾಗಿ ಗುರುಗಳನ್ನು ತಂದೆಗಿಂತಲೂ ಶ್ರೇಷ್ಠ ಅಂತ ಪರಿಗಣಿಸ್ತಾರೆ. ಗುರುದರ್ಶನದಿಂದ ಯಾವ ಲಾಭ ಆಗುತ್ತೆ ಅಂತ ಹೇಳಿದ್ರೆ ಒಂದು ಶ್ಲೋಕದ ಮುಖಾಂತರ ಅದನ್ನು ಹೇಳ್ತಾರೆ. ಗಂಗಾ ಪಾಪಂ ಶಶಿತಾಪಂ ದೈನ್ಯಂ ಕಲ್ಪತರುಸ್ತತ ಪಾಪಂ ತಾಪಂ ಚ ದೈನ್ಯಂಚ ಹರೇ ಶ್ರೀ ಗುರುದರ್ಶನಂ. ಅಂದರೆ ಅರ್ಥ, ಗಂಗೆಯಿಂದ ಪಾಪನಾಶ ಆಗತ್ತೆ, ಚಂದ್ರನಿಂದ ತಾಪನಾಶ ಆಗತ್ತೆ, ಅಂದರೆ ಮಾನಸಿಕ ಒತ್ತಡ ನಾಶ ಆಗತ್ತೆ, ಮತ್ತು ಕಲ್ಪತರುವಿನಿಂದ ದೈನ್ಯವು ನಾಶ ಆಗತ್ತೆ. ಆದರೆ ಗುರುಗಳ ದರ್ಶನ ಮಾತ್ರದಿಂದಲೇ ಈ ಮೂರು ಪಾಪ, ತಾಪ ಮತ್ತು ದೈನ್ಯ ಇದೆಲ್ಲ ಕಷ್ಟಗಳ ಹರಣವಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಗುರುಗಳಿಗೆ ಇಷ್ಟೊಂದು ಮಹತ್ವ ಇದೆ. ಅದೇ ರೀತಿ ನಮ್ಮ ಸಂಸ್ಕೃತಿಯಲ್ಲಿ ಗುರುಗಳ ಒಂದು ಮಹತ್ವವನ್ನು ಬಿಂಬಿಸುವಂಥ ಇನ್ನೊಂದು ಶ್ಲೋಕ ಇದೆ. ಏನಂದರೆ, ಗುರು ಗೋವಿಂದ ದೋವು ಕಡೆ ಕಾಕೆ ಲಾಗೂ ಪಾಯ, ಬಲಿಹಾರಿ ಗುರು ಅಪನೆ ಗೋವಿಂದ ದಿಯೋ ಬತಾಯ. ಅಂದರೆ ಏನು ಹೇಳ್ತಾರೆ ಅಂದರೆ, ಗುರುಗಳೇ ಸಾಧಕನಿಗೆ ಈಶ್ವರ ಪ್ರಾಪ್ತಿ ಮಾಡಿಕೊಡ್ಲಿಕ್ಕೆ ಪ್ರತ್ಯಕ್ಷ ಸಾಧನೆಯನ್ನು ಕಲಿಸ್ತಾರೆ. ಹೇಗೆ ಸೂರ್ಯ ಉದಯಿಸೋದ್ರಿಂದ ಹೂಗಳು ಅರಳುತ್ತವೆ, ಆದರೆ ಸೂರ್ಯ ಹೂಗಳಿಗೆ ಅರಳಲಿಕ್ಕೆ ಹೇಳೋದಿಲ್ಲ. ಅದೇ ರೀತಿ ಗುರುಗಳ ಅಸ್ತಿತ್ವದಿಂದಲೇ ಶಿಷ್ಯನ ಉನ್ನತಿಯಾಗುತ್ತೆ ಅಂತ ಹೇಳ್ತಾರೆ. ಆಗಲೇ ಹೇಳಿದಾಗೆ ಗುರುಗಳ ಕೃಪೆಯಿಂದ ನಮ್ಮ ಒಂದು ಜೀವನದ ಪ್ರಾರಬ್ಧವನ್ನು ಸಹಿಸಲಿಕ್ಕೆ ಕ್ಷಮತೆಯನ್ನು ಕೊಡ್ತಾರೆ. ಈ ಪ್ರಾರಬ್ಧದಲ್ಲಿ ಸೌಮ್ಯ ಪ್ರಾರಬ್ಧ, ಮಂದ ಪ್ರಾರಬ್ಧ ಮತ್ತು ತೀವ್ರ ಪ್ರಾರಬ್ಧ, ಹೀಗೆ ಹಲವು ಹಂತದ ಪ್ರಾರಬ್ಧಗಳು ಇರ್ತವೆ. ಈ ಸೌಮ್ಯ ಪ್ರಾರಬ್ಧವನ್ನು ಭೋಗಿಸುವ ಕ್ಷಮತೆ ನಮಗೆ ಮಧ್ಯಮ ಸಾಧನೆಯಿಂದ ಸಿಗ್ತದೆ. ಮಧ್ಯಮ ಪ್ರಾರಬ್ಧವನ್ನು ಭೋಗಿಸುವ ಕ್ಷಮತೆ ನಮಗೆ ತೀವ್ರ ಸಾಧನೆಯಿಂದ ಸಿಗ್ತದೆ. ತೀವ್ರ ಪ್ರಾರಬ್ಧವನ್ನು ಭೋಗಿಸುವ ಕ್ಷಮತೆ ಕೇವಲ ಗುರುಗಳ ಕೃಪೆಯಿಂದ ಮಾತ್ರ ಸಿಗುತ್ತೆ. ಕೆಲವ್ರಿಗೆ ಅನ್ನಿಸ್ಬೋದು, ಇವಾಗ ಸಮಾಜದಲ್ಲಿ ಇಂಥ ವೈಜ್ಞಾನಿಕ ಯುಗದಲ್ಲಿ ತುಂಬ ಗ್ರಂಥಗಳು ನಮಗೆ ಸಿಗ್ತವೆ. ಗ್ರಂಥಗಳಿರಬೇಕಾದ್ರೆ ಗುರುಗಳ ಅವಶ್ಯಕತೆ ಏನಿದೆ ಹೀಗೆ ಎಲ್ಲರಿಗೂ ಅನಿಸುತ್ತೆ. ಆದರೆ ಗ್ರಂಥಗಳಿರಬೇಕಾದ್ರೂ ಕೂಡ ಅದಕ್ಕೆ ಒಂದು ಉದಾಹರಣೆ ಮೂಲಕ ನಾವು ತಿಳ್ಕೊಳ್ಳೋಣ. ಆಪರೇಷನ್ ವಿಷಯದ ಬಗ್ಗೆ ನಾವು ಎಷ್ಟೇ ಪುಸ್ತಕಗಳನ್ನು ಓದಿದ್ರೂ ಕೂಡ ನಾವು ಸ್ವತಃ ಯಾರಾದರೂ ಒಬ್ಬರ ತಜ್ಞರ ಮಾರ್ಗದರ್ಶನದಲ್ಲಿ ನಾವು ಶಸ್ತ್ರಚಿಕಿತ್ಸೆ ಮಾಡಿದ ಹೊರತು ನಮಗೆ ಶಸ್ತ್ರಚಿಕಿತ್ಸೆ ಜ್ಞಾನ ನಿಜವಾಗ್ಲೂ ಗೊತ್ತಾಗೋದಿಲ್ಲ. ಅದೇ ರೀತಿ ನಾವು ಕೇವಲ ಪುಸ್ತಕಗಳನ್ನು ಓದಿ ಈಶ್ವರ ಪ್ರಾಪ್ತಿಯನ್ನು ಮಾಡಿಕೊಳ್ಳೋದು ತುಂಬ ಕಷ್ಟ. ಅದಕ್ಕೋಸ್ಕರ ಪ್ರತ್ಯಕ್ಷ ಮಾರ್ಗದರ್ಶನ ಕೊಡುವಂಥ ಗುರುಗಳ ಅವಶ್ಯಕತೆ ಇರುತ್ತೆ. ಶಿಷ್ಯನ ನಿಜವಾದ ಪ್ರಗತಿ ಗುರುಗಳ ಸಂಕಲ್ಪದಿಂದಲೇ ಮಾತ್ರ ಆಗುತ್ತೆ. ಗ್ರಂಥಗಳು ಸಂಕಲ್ಪ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈ ಗುರುಪೂರ್ಣಿಮೆಯ ನಿಮಿತ್ತ ನಾವು ಗುರುಗಳ ಬಗ್ಗೆ ತಿಳ್ಕೊಂಡ್ವಿ, ಗುರುಗಳ ಮಹತ್ವವನ್ನು ಕೂಡ ತಿಳ್ಕೊಂಡ್ವಿ. ಗುರುಗಳ ಕೃಪೆಯನ್ನು ನಾವು ಪಡೀಲಿಕ್ಕೆ ನಾವು ತ್ಯಾಗವನ್ನು ಮಾಡಲಿಕ್ಕೂ ಕೂಡ ನಮ್ಮ ಹಿಂದೂ ಧರ್ಮದಲ್ಲಿ ವಿಶೇಷವಾದ ಮಹತ್ವವನ್ನು ನೀಡಿದ್ದಾರೆ. ತ್ಯಾಗ ಅಂತ ಹೇಳಿದ್ರೆ ಕೇವಲ ವಸ್ತುಗಳ ತ್ಯಾಗ ಮಾಡೋದಲ್ಲ, ಆ ವಸ್ತುಗಳ ಬಗ್ಗೆ ಇರುವ ಆಸಕ್ತಿಯನ್ನು ಬಿಡೋದು. ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಬೇಕಾದ್ರೆ ತನು, ಮನ, ಧನ ಇದನ್ನು ಹಂತ ಹಂತವಾಗಿ ನಾವು ತ್ಯಾಗ ಮಾಡಲಿಕ್ಕಿರುತ್ತೆ. ತನುವಿನ ತ್ಯಾಗ ಅಂದರೆ ಗುರುಗಳ ಕಾರ್ಯಕ್ಕೋಸ್ಕರ ಈ ಶರೀರವನ್ನು ಸವಿಸೋದು. ಯಾವಾಗ ನಾವು ಅಧ್ಯಾತ್ಮ ಪ್ರಸಾರ ಇದನ್ನೆಲ್ಲ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಥವಾ ಒಂದು ದೇವಸ್ಥಾನದಲ್ಲಿ ಅಲ್ಲಿ ಸೇವೆಯನ್ನು ಮಾಡಲಿಕ್ಕೆ ಹೋಗ್ತೀವಿ, ಇದರಿಂದ ತನುವಿನ ತ್ಯಾಗ ಆಗುತ್ತೆ. ಮನಸ್ಸಿನ ತ್ಯಾಗ ಅಂದರೆ ನಾಮಸ್ಮರಣೆ ಮಾಡ್ಬೋದು. ನಮ್ಮ ಇಚ್ಛೆಗಳನ್ನು ತ್ಯಜಿಸಿ ಗುರುಗಳು ಹೇಳಿದಂತಹ ಸಾಧನೆಯನ್ನು ಮಾಡಿದರೆ ಅದು ಮನಸ್ಸಿನ ತ್ಯಾಗ ಆಗುತ್ತೆ. ಉದಾಹರಣೆಗೆ ನಮ್ಮ ಬಿಡುವಿನ ಸಮಯದಲ್ಲಿ ನಾವು ಟಿ ವಿಯನ್ನು ನೋಡುವ ಬದಲು ನಾವು ನಾಮಸ್ಮರಣೆಯನ್ನು ಮಾಡಿದರೆ ಅದರಿಂದ ಮನಸ್ಸಿನ ತ್ಯಾಗ ಆಗ್ತದೆ.
ಧನದ ತ್ಯಾಗ ಅಂದರೆ ಭಗವಂತನ ಕಾರ್ಯಕ್ಕೋಸ್ಕರ ಧನವನ್ನು ಅರ್ಪಿಸೋದು, ಅದು ಧನದ ತ್ಯಾಗ ಆಗುತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ತ್ಯಾಗಕ್ಕೆ ಎಷ್ಟು ಮಹತ್ವ ಇದೆ ಅಂತ ಹೇಳಿದ್ರೆ, ಪ್ರಾಪಣಾತ್ ಸರ್ವಕಾಮಾನಂ ಪರಿತ್ಯಾಗೋ ವಿಶಿಷ್ಯತೆ ಅಂತ ಹೇಳಿದ್ದಾರೆ. ಅಂದರೆ ಎಲ್ಲ ಕಾಮನೆಗಳ ಪ್ರಾಪ್ತಿಗಿಂತ ಅದರ ತ್ಯಾಗದಲ್ಲೇ ಆನಂದ ಇದೆ ಅಂತ. ತ್ಯಾಗದಿಂದ ಮನಸ್ಸಿನಲ್ಲಿ ಇತರರ ಬಗ್ಗೆ ಸದ್ಭಾವನೆ ಮೂಡುತ್ತೆ, ಅವರ ವಿಷಯದಲ್ಲಿ ನಮಗೆ ಪ್ರೇಮ ಅನಿಸುತ್ತೆ. ಕೈವಲ್ಯೋಪನಿಷತ್ತಿನಲ್ಲಿ ಕೂಡ ತ್ಯಾಗ ಒಂದರಿಂದಲೇ ಅಮೃತತ್ವ ಪ್ರಾಪ್ತಿಯಾಗತ್ತೆ ಅಂತ ಹೇಳಿದ್ದಾರೆ. ಕಬೀರದಾಸರು ಕೂಡ ಹೇಳ್ತಾರೆ, ಗುರು ಸಮಾನದಾತ ಸಾಹಿ ಯಾಚಕ ಶಿಷ್ಯ ಸಮಾನ, ತೀನ್ ಹಿ ಲೋಕಕಿ ಸಂಪದಾಸೌ ಗುರುದೀನ ದಾನ. ಅಂದರೆ ಗುರುಗಳಿಗೆ ಸಮಾನರಾದ ದಾನಿ ಯಾರೂ ಇಲ್ಲ, ಶಿಷ್ಯರಿಗೆ ಸಮಾನರಾದ ಯಾಚಕನೂ ಕೂಡ ಯಾರೂ ಇಲ್ಲ. ಮೂರು ಲೋಕಗಳ ಸಂಪತ್ತಿಗಿಂತಲೂ ಕೂಡ ಬೆಲೆ ಬಾಳುವಂಥ ಜ್ಞಾನವನ್ನು ಗುರುಗಳು ಶಿಷ್ಯನಿಗೆ ನೀಡ್ತಾರೆ. ಅದಕ್ಕೋಸ್ಕರ ನಿಜವಾದ ಅರ್ಥದಿಂದ ಗುರುಗಳು ಈ ತ್ರಿಲೋಕದ ಅಧಿಪತಿಗಳಾಗಿದ್ದಾರೆ ಅಂತ ಹೇಳ್ತಾರೆ. ಅವರಿಗೆ ಅಸಾಧ್ಯ ಅನ್ನೋದು ಯಾವುದೂ ಕೂಡ ಇಲ್ಲ. ನಮ್ಮ ತ್ಯಾಗದ ಮೂಲಕ ನಮ್ಮ ಉದ್ಧಾರವನ್ನು ಮಾಡಿಸ್ಕೊಳ್ತಾ ಇರ್ತಾರೆ. ಇದಕ್ಕೆ ಈ ವಿಷಯದಲ್ಲಿ ನಾವು ಒಂದು ಉದಾಹರಣೆ ನೋಡ್ಬೋದು. ಶಿರಡಿಯ ಸಾಯಿಬಾಬಾ ಅವರು ನಿಯಮಿತವಾಗಿ ಭಿಕ್ಷೆಯನ್ನು ಬೇಡ್ತಾ ಇದ್ರು. ಆ ಒಂದು ಸಮಯದಲ್ಲಿ ಒಂದು ಮನೆಗೆ ಅವರು ಭಿಕ್ಷೆಗೆ ಹೋದಾಗ ಅಲ್ಲಿ ಅವರಿಗೆ ಭಿಕ್ಷೆ ಸಿಗೋದಿಲ್ಲ. ಹೀಗೆ ಪದೇ ಪದೇ ಆಗ್ತಾ ಇರುತ್ತೆ. ಪ್ರತಿದಿನ ಹೋಗ್ತಾರೆ, ಅವರು ಭಿಕ್ಷೆ ಕೊಡೋದಿಲ್ಲ. ಆದರೂ ಕೂಡ ಬಾಬಾರವರು ಬರ್ತಾ ಇರ್ತಾರೆ. ಅವರ ಶಿಷ್ಯ ಒಬ್ಬ ಸಾಯಿಬಾಬಾ ಅವರಲ್ಲಿ ಕೇಳ್ತಾರೆ, ಬಾಬಾ ನೀವು ಪದೇ ಪದೇ ಅದೇ ಮನೆಗೆ ಯಾಕೆ ಹೋಗ್ತೀರಾ ಭಿಕ್ಷೆಗೆ? ಅವರು ಯಾವತ್ತೂ ಭಿಕ್ಷೆ ಕೊಟ್ಟೇ ಇಲ್ಲ, ನೀವು ಯಾಕೆ ಈ ಪ್ರಯತ್ನವನ್ನು ಬಿಡ್ತಾ ಇಲ್ಲ ಅಂತ ಕೇಳ್ತಾರೆ. ಆಗ ಬಾಬಾ ಹೇಳ್ತಾರೆ, ಅರೆ ನಾನು ನನಗಾಗಿ ಹೋಗ್ತಾ ಇಲ್ಲ, ಅವ್ರಿಗೋಸ್ಕರ ಭಿಕ್ಷೆನ ಬೇಡ್ತಾ ಇದ್ದೀನಿ. ಅವರು ಭಿಕ್ಷೆಯನ್ನು ನೀಡಿದರೆ ಅವರ ಸಂಕಟ ನಿವಾರಣೆ ಆಗುತ್ತೆ. ಒಂದಲ್ಲ ಒಂದು ದಿನ ಭಗವಂತ ಅವರಿಗೆ ಸದ್ಬುದ್ಧಿಯನ್ನು ನೀಡ್ತಾನೆ. ಅದಕ್ಕೋಸ್ಕರ ನಾನು ಪ್ರತಿದಿನ ಅವ್ರ ಹತ್ರ ಹೋಗಿ ಭಿಕ್ಷೆ ಬೇಡ್ತೇನೆ ಅಂತ ಹೇಳ್ತಾರೆ. ಗುರುಗಳು ಎಷ್ಟು ದಯಾಮಯ ಮತ್ತು ಕೃಪಾಮಯರಾಗಿರ್ತಾರಲ್ವ. ಈ ಒಂದು ಉದಾಹರಣೆಯಿಂದ ನಾವು ಅರ್ಥ ಮಾಡ್ಕೊಳ್ಬೋದು. ಯಾವಾಗ ಸಾಧಕರು ಗುರುಚರಣಗಳಲ್ಲಿ ತಮ್ಮ ತನು ಮನ ಧನವನ್ನು ಅರ್ಪಣೆ ಮಾಡ್ತಾರೋ ಆಗ ಗುರುಗಳು ಅವರ ಪ್ರಾರಬ್ಧದಲ್ಲಿರುವಂತಹ ಕೊಡಕೊಳ್ಳುವಿಕೆ ಲೆಕ್ಕಾಚಾರವನ್ನೇ ಕಡಿಮೆ ಮಾಡಿಬಿಡ್ತಾರೆ. ಅವರ ಪ್ರಾರಬ್ಧವನ್ನು ಅವರು ಅತ್ಯಂತ ಸುಸಹ್ಯವಾಗಿ ಸಹಿಸಲಿಕ್ಕೆ ಒಂದು ಪೂರಕ ವಾತಾವರಣವನ್ನೇ ನಿರ್ಮಾಣ ಮಾಡ್ತಾರೆ. ಹಾಗಾಗಿ ದಾನದ ಸಂದರ್ಭದಲ್ಲಿ ನಾವು ಒಂದು ವಿಷಯ ನೆನ್ಪಿಟ್ಕೊಳ್ಬೇಕು, ಸತ್ಪಾತ್ರೆ ದಾನಂ. ಅಂದರೆ ನಾವು ಮಾಡ್ತಾ ಇರೋ ಅರ್ಪಣೆ ಸತ್ಪಾತ್ರವಾಗಿರಬೇಕು. ನಾವು ಕೊಡುವಂಥ ದಾನದ ಯೋಗ್ಯ ವಿನಿಯೋಗ ಆದರೆ ಮಾತ್ರ ಅದ್ರ ಫಲ ನಮಗೆ ಸಿಗುತ್ತೆ. ಇವತ್ತು ಸಮಾಜದಲ್ಲಿ ಎಷ್ಟೋ ಜನ ದಾನ ಮಾಡೋರು ಇರ್ತಾರೆ, ಆದರೆ ನಾವೆಲ್ಲರೂ ಇದನ್ನು ಗಮನ ನೀಡಬೇಕು. ನಾವು ಮಾಡುವಂಥ ದಾನ ಸತ್ಪಾತ್ರೆ ದಾನಂ ಆಗಿರಬೇಕು. ಗುರುಪೂರ್ಣಿಮೆಯ ಒಂದು ಅಂತರ್ಗತ ನಾವು ದಾನವನ್ನು ಮಾಡಿದರೆ ಸಾವಿರ ಪಟ್ಟು ಹೆಚ್ಚು ಪ್ರಮಾಣದಲ್ಲಿ ಅದರದ್ದು ಲಾಭ ನಮಗೆ ಸಿಗುತ್ತೆ. ಯಾಕೆ ಅಂತ ಹೇಳಿದ್ರೆ ಗುರುಪೂರ್ಣಿಮೆಯ ದಿನ ಗುರುತತ್ವ ಒಂದು ಸಾವಿರ ಪಟ್ಟು ಹೆಚ್ಚು ಕಾರ್ಯರತ ಆಗಿರುತ್ತೆ. ಇತರ ದಿನಗಳ ಒಂದು ತುಲನೆಯಲ್ಲಿ ನಾವು ಮಾಡಿದಂತಹ ಆಧ್ಯಾತ್ಮಿಕ ಸಾಧನೆ, ಸೇವೆ, ತ್ಯಾಗ ಇವೆಲ್ಲವಕ್ಕೂ ಕೂಡ ಸಾವಿರ ಪಟ್ಟು ಹೆಚ್ಚು ಲಾಭ ಇರುತ್ತೆ. ಹಾಗಾಗಿ ಗುರುಪೂರ್ಣಿಮೆ ಅಂತರ್ಗತ ಗುರುಗಳ ಮಹತ್ವವನ್ನು ತಿಳಿಯೋದು, ಗುರುಗಳ ಮನಸ್ಸಿನಂತೆ ನಾವು ಅಧ್ಯಾತ್ಮ ಪ್ರಸಾರದಲ್ಲಿ ನಮ್ಮನ್ನು ತೊಡಗಿಸ್ಕೊಳ್ಳುವಂಥದ್ದು, ತ್ಯಾಗ ಮಾಡೋದು, ಇದಕ್ಕೆಲ್ಲದಕ್ಕೂ ಕೂಡ ವಿಶೇಷವಾದ ಲಾಭ ಇದೆ. ಹಾಗಾಗಿ ಎಲ್ಲ ಶ್ರೋತೃಗಳಲ್ಲಿ ಮತ್ತೊಮ್ಮೆ ಗುರುಪೂರ್ಣಿಮೆಯ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ವಿಷಯವನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತೇನೆ. ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ ಗುರುಪೂರ್ಣಿಮೆ ಸಂದರ್ಭದಲ್ಲಿ ಗುರುವಿನ ಮಹತ್ವದ ಕುರಿತು ಮಾತನಾಡಿದವರು ಕುಶಾಲನಗರದ ದೀಪ್. ಕಾರ್ಯಕ್ರಮ ನಿರ್ವಹಣೆ ಪಿಎಂ ಜಗದೀಶ್. ಇಲ್ಲಿಗೆ ಇವತ್ತಿನ mahilaloka ಮುಗಿಯಿತು ಶ್ರೋತೃಗಳೇ. ಮುಂದಿನ ಮಹಿಳಾಲೋಕದಲ್ಲಿ ಮತ್ತೆ ಭೇಟಿಯಾಗೋಣ. ಅದುವರೆಗೆ ಎಲ್ರಿಗೂ ನಮಸ್ಕಾರ. mahilaloka ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.